ದಿಕ್ಸೂಚಿ ನುಡಿಗಾಗಿ.
ಜಾಣಗೆರೆ ವೆಂಕಟರಾಮಯ್ಯ.
ಅಖಿಲ ಕರ್ನಾಟಕ ಅಂಧರ ಪ್ರಥಮ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂಥ ಪೂಜ್ಯ ಶ್ರೀ ಬಸವಾನಂದ ಸ್ವಾಮೀಜಿಯವರೇ, ಹಾಗೆ ಸಾನ್ನಿಧ್ಯವನ್ನು ವಹಿಸಿರುವಂಥ ಸಿದ್ಧಾರೂಢ ಸ್ವಾಮೀಜಿಗಳೇ, ಹಾಗೆ ಮತ್ತೊಬ್ಬ ನೇತೃತ್ವ ವಹಿಸಿರುವಂಥ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯಮಾನ್ಯರೇ, ನನ್ನ ಪ್ರೀತಿಯ ಬಂಧುಗಳೇ, ಮೊನ್ನೆ ತಾನೇ ಕಳೆದ ವಾರ ಮಂಡ್ಯದಲ್ಲಿ ಅಖಿಲ ಭಾರತ 87ನೇ ಸಾಹಿತ್ಯ ಸಮ್ಮೇಳನ ನಡೆದಿದೆ. ಒಂದು ವಾರ ಕೂಡ ಆಗಿಲ್ಲ. ಆದರೆ ಇವತ್ತು ಈ ಗೊಮ್ಮಟ ನಗರಿಯ ಪ್ರದೇಶದಲ್ಲಿ ಒಂದು ಇತಿಹಾಸ ಸೃಷ್ಟಿಯಾಗ್ತಾ ಇದೆ. ಅದು ಅಂಧರ ಪ್ರಥಮ ಸಾಹಿತ್ಯ ಸಮ್ಮೇಳನ. ಇದು ಇತಿಹಾಸದ ದಾಖಲೆ. ಬಹುಶಃ ಭಾರತದ ಯಾವ ರಾಜ್ಯದಲ್ಲೂ ಕೂಡ ಈ ಥರದ ಒಂದು ಸಾಹಿತ್ಯ ಸಮ್ಮೇಳನ ಮಾಡಿಲ್ಲ, ಮಾಡೋದಕ್ಕೆ ಮುಂದೆ ಸಾಧ್ಯ ಇದೆಯೋ ಗೊತ್ತಿಲ್ಲ. ಆದರೆ ಕರ್ನಾಟಕದಲ್ಲಿ ಕನ್ನಡದ ಮಕ್ಕಳು, ಕನ್ನಡದ ಅಂಧ ಮಕ್ಕಳು, ಪ್ರೀತಿಯ ಅಂಧ ಮಕ್ಕಳು ಇವತ್ತು ಇಂಥದೊಂದು ಸಾಹಿತ್ಯ ಸಮ್ಮೇಳನವನ್ನು ದಾಖಲೆ ಮಾಡಿ ಎಲ್ಲರ ಕಣ್ಣು ತೆರೆಸುವ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲೂ ಏನು ಸಾಹಿತ್ಯ ಪರಿಷತ್ತಿದೆ, ಹಾಗೆ ಕನ್ನಡದ ಅನೇಕ ಸಂಸ್ಥೆಗಳಿದ್ದಾವೆ, ಮತ್ತು ಅನೇಕ ಕನ್ನಡದ ಇಲಾಖೆಗಳಿದ್ದಾವೆ, ಮತ್ತು ಸರ್ಕಾರದ ಕಣ್ಣು ತೆರೆಸುವ ಪ್ರಯತ್ನ ಇದೆ. ಸರ್ಕಾರ ಇವತ್ತಿನವರೆಗೂ ಅಂಧರ ಬಗ್ಗೆ ಎಷ್ಟು ಮಟ್ಟಿಗೆ ಕಾಳಜಿಯನ್ನು ವಹಿಸಿದೆ, ಇದು ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಮತ್ತು ಅವರಿಗೆ ಎಷ್ಟು ಮಟ್ಟಿಗೆ ನೆರವಾಗಿದೆ ಅನ್ನೋದು ಕೂಡ ಗೊತ್ತಿದೆ. ಹಾಗಾಗಿ ಅವರು ಸರ್ಕಾರ ಇವತ್ತು ಹೊಸ ಆಲೋಚನೆಯನ್ನು ಮಾಡಬೇಕಾದಂಥ ಕ್ಷಣವನ್ನು ಇಲ್ಲಿ ಸೃಷ್ಟಿ ಮಾಡಿರುವ ಗೆಳೆಯರನ್ನೆಲ್ಲ ನಾನು ಅಭಿನಂದಿಸ ಬಯಸ್ತೇನೆ. ನನಗೆ ಈ ಗೆಳೆಯರು ರಮೇಶ್ ಕುಮಾರ್ ಮತ್ತು ಕದಂಬ ಶ್ರೀನಿವಾಸ್ ಒಂದು 30 ವರ್ಷದ ಮುಂಚೆ ಆತ್ಮೀಯ ಬಳಗಕ್ಕೆ ಬಂದರು. ಅವತ್ತಿಂದ ಈ ಗೆಳೆಯರ ಸಾಹಸ ಪ್ರವೃತ್ತಿಯನ್ನು ನಾನು ನೋಡ್ತಾ ನೋಡ್ತಾ ಬಂದಿದ್ದೀನಿ. ಇವತ್ತು ಇದು ಮತ್ತೊಂದು ಸಾಹಸದ ಕಾರ್ಯ. ಇವತ್ತಿನ ಇಲ್ಲಿನ ಸಮ್ಮೇಳನ ಮತ್ತೊಂದು ಸಾಹಸವಾದ ಕಾರ್ಯ. ಯಾಕೆ ಅಂದರೆ ಈ ನನ್ನ ಆತ್ಮೀಯ ಮಿತ್ರ ಮುದಿಗೆರೆ ರಮೇಶ್ ಕುಮಾರ್ ಅವರು ಇಲ್ಲಿಗೊಂದು 30 ವರ್ಷದ ಮುಂಚೆ ಒಂದು ಕವನ ಸಂಕಲನವನ್ನು ತಂದರು. ಅದರ ಹೆಸರು ಸೂರ್ಯನ ರಾತ್ರಿಗಳು. ಯಾರೂ ಅಂಧ ಬಂಧುಗಳು ಸೂರ್ಯನನ್ನು ಕಂಡಿಲ್ಲ. ಸೂರ್ಯ ಹಗಲಲ್ಲಿ ಏನು ಮಾಡ್ತಾನೆ, ರಾತ್ರಿಯಲ್ಲಿ ಏನು ಮಾಡ್ತಾನೆ ಅನ್ನೋದು ಕೂಡ ಗೊತ್ತಿಲ್ಲ. ಆದರೆ ಆ ಕಲ್ಪನೆ ಇದೆಯಲ್ಲ, ವಿಶೇಷವಾದ ಕಲ್ಪನೆ, ಆ ಕಲ್ಪನೆಯ ಹೆಸರನ್ನು ಇಟ್ಟು ಸೂರ್ಯನ ರಾತ್ರಿಗಳ ಕೃತಿಯನ್ನು ತಂದರು. ಅದಾದ ಮೇಲೆ ಬಟಾ ಬಯಲು ಅನ್ನುವ ಒಂದು ಕವನ ಸಂಕಲನವನ್ನು ಕೂಡ ತಂದರು. ಅಷ್ಟಕ್ಕೆ ಅವರು ಕಾವ್ಯ ಕೃಷಿಯನ್ನು ಮಾಡಿ ತೆಪ್ಪಗಾಗಲಿಲ್ಲ. ತನ್ನೊಡನೆ ಇರುವ ಈ ರಾಜ್ಯದಲ್ಲಿರುವ ಸಾವಿರಾರು ಅಂಧ ಬಂಧುಗಳ ಬಗ್ಗೆ ಕಾಳಜಿಯನ್ನು ವಹಿಸಿ ಅವರ ಪರವಾಗಿ ಸರ್ಕಾರದ ಜೊತೆ, ಸರ್ಕಾರದ ಇಲಾಖೆಗಳ ಜೊತೆ ಹೋರಾಟ ಮಾಡೋದಕ್ಕೋಸ್ಕರ ಕರ್ನಾಟಕ ಅಂಧರ ವಿಮೋಚನಾ ವೇದಿಕೆಯನ್ನು ಹುಟ್ಟಾಕಿದ್ರು. ಎಲ್ಲರಂತೆ ಯಾರು ಕಣ್ಣಿರುವ ಜನ ಹೋರಾಟ ಮಾಡ್ತಾರೆ, ನಾಡಿಗಾಗಿ, ಭಾಷೆಗಾಗಿ ಅಥವಾ ಸೌಲಭ್ಯಕ್ಕಾಗಿ ಮತ್ತೊಂದಕ್ಕಾಗಿ ಹೋರಾಟ ಮಾಡ್ತಾರೆ, ಅದೇ ರೀತಿಯಲ್ಲಿ ಈ ವೇದಿಕೆ ಕೂಡ, ಕರ್ನಾಟಕ ಅಂಧರ ವಿಮೋಚನಾ ವೇದಿಕೆ ನಿರಂತರವಾದ ಹೋರಾಟಗಳನ್ನು ಮಾಡ್ತಾ ಸರ್ಕಾರವನ್ನು ಆಗ್ರಹಿಸ್ತಾ ಬಂತು. ಆಗ್ರಹಿಸ್ತಾ ಬಂದಿದ್ದರ ದೆಸೆಯಿಂದ ಸರ್ಕಾರ ಸ್ವಲ್ಪ ಅದರ ಬಗ್ಗೆ ಕಾಳಜಿಯನ್ನು ವಹಿಸೋದಕ್ಕೆ ಹೊರಡ್ತು. ಮತ್ತು ಅಷ್ಟಕ್ಕೆ ರಮೇಶ್ ಮತ್ತು ಗೆಳೆಯರು ಶ್ರೀನಿವಾಸ ಆಗಲಿ ಅವರೆಲ್ಲ ತೆಪ್ಪಗಾಗಲಿಲ್ಲ. ನಿಮ್ಗೊಂದು ಅದ್ಭುತವಾದ ಕಾರ್ಯವನ್ನು ಮಾಡಿದ್ರು. ಎಂಥ ಅದ್ಭುತವಾದ ಕಾರ್ಯ ಅಂದರೆ, ನಿಮಗೆ ಅಂತರಾಕ್ಷಿ ಅಂತ ಒಂದು ಮಾಸಪತ್ರಿಕೆಯನ್ನು ತಂದರು. ಅಂತರಾಕ್ಷಿ ಎನ್ನುವ ಮಾಸಪತ್ರಿಕೆಯನ್ನು, ಆ ಮಾಸಪತ್ರಿಕೆಗೆ ಗೌರವ ಸಂಪಾದಕರು ನಮ್ಮ ಪೂಜ್ಯ ಬಸವಾನಂದ ಸ್ವಾಮಿಗಳಾಗಿದ್ದರು. ಹಾಗಾಗಿ ಅಂಥ ಸಾಹಸವನ್ನು ಕೂಡ ಮಾಡಿದ್ರು ಅನ್ನೋದಿದೆಯಲ್ಲ, ಈ ನಾಡಿನಲ್ಲಿ ದಾಖಲಾರ್ಹವಾದಂಥ ಇತಿಹಾಸ. ಅಲ್ಲಿಗೆ ನಿಲ್ಲಿಲ್ಲ. ಮತ್ತು ಕರ್ನಾಟಕದಲ್ಲಿ ಯಾರ್ಯಾರು ಅಂಧ ಕವಿಗಳು ಬರೀತಾವರು, ಕಾವ್ಯ ಕೃಷಿಯನ್ನು ಮಾಡ್ತಾವರು ಅಥವಾ ಸಾಹಿತ್ಯವನ್ನು ರಚನೆ ಮಾಡ್ತಾವರು, ಅವರು ಸುಮಾರು 24 ಅಂಧ ಕವಿಗಳ ಒಂದು ತಮದೊಡಲ ಜೀವಗಳು ಅನ್ನುವ ಒಂದು ಕೃತಿಯನ್ನು ತಂದರು. ತಮದೊಡಲ ಜೀವಗಳು, ಆ ಶೀರ್ಷಿಕೆಗಳನ್ನು ನೋಡಿ, ಶೀರ್ಷಿಕೆಗಳು ಕೂಡ ವಿಶೇಷವಾದ ಶೀರ್ಷಿಕೆಗಳು. ಈಗಲೂ ಕೂಡ ನಿಮಗೆ ಬೆಂಕಿಯ ನೆರಳು ಅನ್ನುವ ಕೃತಿ ಇವತ್ತಿಲ್ಲಿ ಬಿಡುಗಡೆ ಆಗ್ತಾ ಇದೆ. ಡಾಕ್ಟರ್ ಹೇಮಾ ಪಟ್ಟಣ ಶೆಟ್ಟಿ ಅವರು ಅದರ ಬಿಡುಗಡೆ ಮಾಡ್ತಾವ್ರೆ.
ಆ ಬೆಂಕಿಯ ನೆರಳು, ಬೆಂಕಿಗೆಲ್ಲಾದ್ರೂ ನೆರಳಿರುತ್ತಾ? ನೆರಳಿರಕ್ಕೆ ಸಾಧ್ಯ ಇಲ್ಲ. ಆದರೆ ನನ್ನ ಅಂಧ ಮಿತ್ರರು ಅವರ ಅಂತಃಚಕ್ಷುವಿಂದ ಈ ನೆರಳನ್ನ, ಬೆಂಕಿಯ ನೆರಳನ್ನ ಕಲ್ಪನೆ ಮಾಡ್ಕೊಂಡಿದಾರಲ್ಲ, ಅದು ಅದ್ಭುತವಾದಂಥ ಕಲ್ಪನೆ. 34 ಅಂಧ ಕವಿಗಳನ್ನ ಕರ್ನಾಟಕದಲ್ಲಿರುವ ಎಲ್ಲ ಪ್ರದೇಶ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕುಗಳಲ್ಲಿರುವ ಆ ಕವಿಗಳನ್ನ ಪತ್ತೆ ಹಚ್ಚಿ ಹುಡುಕಿ ಅವರ ಕಾವ್ಯಗಳನ್ನ, ಅವರ ಕಾವ್ಯ ಕವನಗಳನ್ನ ತಂದು 34 ಜನರ ಆ ಕೃತಿಯನ್ನ, ಕವನ ಸಂಕಲನವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಇವತ್ತು. ಹಾಗಾಗಿ ಇದೆಲ್ಲ ವಿಶೇಷಗಳು ಯಾಕೆ ಬಂದು ಇವ್ರಿಗೆ? ಕಣ್ಣಿಲ್ಲ ಅಂತಿರಲ್ಲ, ಹೇಗ್ ಬಂದು? ಸೃಷ್ಟಿಯಲ್ಲಿ ಲೋಪ ಆಗಿದೆ. ಯಾವ ನನಗೆ ಅಂಧ ಗೆಳೆಯರನ್ನ, ನನ್ನ ಬಂಧುಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದು ಇಷ್ಟೇ, ದಯವಿಟ್ಟು ನೀವ್ಯಾರೂ ಕೂಡ ಯಾವುದೋ ಜನ್ಮದಲ್ಲಿ ಮಾಡಿದ ಪಾಪವೋ ಅಥವಾ ನಮ್ಮನ್ನು ಎತ್ತವರು ಮಾಡಿದ ಪಾಪವೋ, ಆ ಪಾಪದ ಫಲವಾಗಿ ನಾವು ಹೀಗೆ ಅಂಧರಾಗಿ ಹುಟ್ಟಿದೀವಿ ಅಂತ ಹೇಳಿ ದಯವಿಟ್ಟು ನೀವ್ಯಾರೂ ಭಾವಿಸಬೇಡಿ. ಪಾಪ ಪುಣ್ಯದ ಕೆಲಸ ಅಲ್ಲ ಇದು, ಪಾಪ ಪುಣ್ಯದ ಫಲ ಅಲ್ಲ. ಆ ರೀತಿ ಅಂದ್ಕೊಂಡು ಕೊರಗಬೇಡಿ, ವ್ಯಥೆ ಪಡಬೇಡಿ, ವಿಷಾದ ಪಡಬೇಡಿ. ಇದು ದೈಹಿಕವಾದಂಥ ಯಾವುದೋ ಒಂದು ಲೋಪ ಆಗಿ ಗರ್ಭದಲ್ಲಿರುವಾಗ ಆ ಲೋಪದ ಕಾರಣಕ್ಕಾಗಿ ಕಣ್ಣೋಗಿರುತ್ತೆ, ಕಾಲೋಗಿರುತ್ತೆ, ಅಥವಾ ಯಾವುದೋ ಒಂದು ಊನ ಆಗಿರುತ್ತೆ ಹೊರತಾಗಿ ಮತ್ತೆ ಯಾವ ಮನುಷ್ಯನೂ ಕೂಡ ಯಾವುದೇ ಅಂಗ ಊನ ಇಲ್ಲದೆ ಬಹಳ ಪರ್ಫೆಕ್ಟ್ ಆಗಿ ಹುಟ್ಟುವ ಜೀವ ಬಹಳ ಅಪರೂಪ, ಬಹಳ ಅಪರೂಪ. ಎಲ್ಲ ಅಂಗಾಂಗಗಳು ಚೆನ್ನಾಗಿರ್ತವೆ, ಆದ್ರೆ ಅಲ್ಲೆಲ್ಲೋ ಒಂದು ಬುದ್ಧಿಮಾಂದ್ಯ ಇರುತ್ತೆ, ಇನ್ನೇನೋ ತೊಂದರೆ ಆಗಿರುತ್ತೆ, ದಡ್ಡ ಇರ್ತಾನೆ, ಏನೂ ಪ್ರತಿಭೆ ಇರಲ್ಲ, ಈ ಥರದ ಊನಗಳು ಇರ್ತವೆ. ಹಾಗಾಗಿ ನೀವ್ಯಾರು ಕೂಡ ಆ ಥರದ ವ್ಯಥೆ ಪಡಬೇಡಿ. ಮಾನಸಿಕ ಸ್ಥೈರ್ಯವನ್ನು ತಗೊಳ್ಳಿ, ನೈತಿಕವಾದಂಥ ಸ್ಥೈರ್ಯವನ್ನು ತಗೊಳ್ಳಿ. ನೀವು ಯಾರು, ನೀವು ಮಾಡದ ತಪ್ಪಿಗೆ ನೀವು ಹಾಗೆ ಹುಟ್ಟಿಲ್ಲ. ಯಾವುದೋ ಒಂದು ದೈಹಿಕ ಮತ್ತು ನೈತಿಕ ಅಲ್ಲ, ದೈಹಿಕ ಕಾರಣಕ್ಕಾಗಿ ಈ ಥರದ ಲೋಪ ಆಗಿ ಹುಟ್ಟುವ ಕಾರಣ. ಹಾಗಾಗಿ ನನಗೆ ಇವತ್ತು ರಾಜ್ಯದ ಎಲ್ಲ ಭಾಗಗಳಿಂದ ಇವತ್ತು ಈ ಕಂದಗಲ್ ಹನುಮಂತರಾವ್ ಈ ಸಭಾಂಗಣದಲ್ಲಿ ನೀವೆಲ್ಲ ಸೇರಿದ್ದೀರ. ನಿಮ್ಮ ಪರವಾಗಿ ಎಷ್ಟೆಲ್ಲ ವೇದಿಕೆಯಲ್ಲಿ ಎಂತೆಂಥ ಮಹಾನುಭಾವರಿದ್ದಾರೆ ನೋಡಿ, ಎಂತೆಂಥ ಪೂಜ್ಯ ಸ್ವಾಮೀಜಿಗಳು ಇದ್ದಾರೆ ನೋಡಿ. ಸ್ವಾಮೀಜಿಗಳಿಗೂ ಕೂಡ ಕಣ್ಣು ಹೋಗಿದೆ. ಅವ್ರನ್ನ ನೀವು ಯಾವುದೋ ಪಾಪದ ಫಲ ಅಂತೇಳಿ ನೀವು ಭಾವಿಸಿ ಅವರನ್ನ ಶಪಿಸಕ್ಕಾಗತ್ತಾ? ಸಾಧ್ಯ ಇದೆಯಾ? ಅವರು ಶಿವಾನಂದ ಸ್ವಾಮಿಗಳು, ಮತ್ತೆ ಸಿದ್ಧಾರೂಢ ಸ್ವಾಮಿಗಳು, ಮತ್ತೆ ಬಸವಲಿಂಗ ಸ್ವಾಮಿಗಳು ಸಾಧನೆಗಳು ಮಾಡಿ ನಿಮ್ಮ ಮುಂದೆ ವೇದಿಕೆಯಲ್ಲಿದ್ದಾರೆ. ನೀವೆಲ್ಲರೂ ಹೆಮ್ಮೆ ಪಡಬೇಕು ಹೊರತು ಹೆಮ್ಮೆ ಪಡಬೇಕು. ನಮ್ಮ ಶಾಂತಾರಾಮ್ ಅಂತವರು, ನಿತ್ಯಾನಂದ್ರಂತವರು ಎಲ್ಲರೂ ವೇದಿಕೆಯಲ್ಲಿದ್ದಾರೆ. ಇವರು ಬೆಂಗಳೂರಲ್ಲಿ ದೊಡ್ಡ ಒಂದು ದೀಪ ಅಕಾಡೆಮಿಯನ್ನು ಸ್ಥಾಪನೆ ಮಾಡವ್ರೆ, ನಿಮಗೋಸ್ಕರ, ಅಂಧ ಬಂಧುಗಳಿಗೋಸ್ಕರ ಮಾಡಿದ್ದಾರೆ. ಇಲ್ಲೇ ವೇದಿಕೆಯಲ್ಲಿ ಒಬ್ಬ ಹೆಣ್ಣು ಮಗಳು, ನಮ್ಗೆ ಅನ್ಸ್ಲಿಲ್ಲ ಆಕೆ ಒಬ್ಬ ಅಂಧ ಹೆಣ್ಮಗಳು ಅಂತ ನಮ್ಗೆ ಅನ್ಸ್ಲಿಲ್ಲ. ನೃತ್ಯ ಮಾಡುವಾಗ ಹೇಳಿದ ಮೇಲೆ ಗೊತ್ತಾಯ್ತು ಆಕೆ ಒಬ್ಬ ಅಂಧ ನೃತ್ಯಗಾತಿ ಅಂತ. ನೋಡಿ, ಗೊತ್ತಾಗಲಿಲ್ಲ ನೋಡಿದಾಗ. ಅಷ್ಟರ ಮಟ್ಟಿಗೆ ಎಲ್ಲ ತಯಾರಾಗುವ ನಿಮಗೆ ಅಪೂರ್ವವಾದ ಶಕ್ತಿ ಇದೆ. ಏನೋ ಸೃಷ್ಟಿ ಎಲ್ಲೋ ಅದನ್ನು ಕಿತ್ಕೊಂಡವರ ಕಣ್ಣನ್ನ, ಆದ್ರೆ ನಿಮಗೆ ವಿಶೇಷವಾದ ಬೇರೊಂದು ಶಕ್ತಿ ಇದೆ. ನಿಮ್ಮ ದೇಹದಲ್ಲಿ, ನಿಮ್ಮ ಮನಸ್ಸಲ್ಲಿ ಅದ್ಭುತವಾದ ಶಕ್ತಿ ಇದೆ. ಆ ಕಾರಣಕ್ಕೆ ನಿಮ್ಮನ್ನ ವಿಶೇಷ ಚೇತನರು ಅನ್ನುವ ಒಂದು ಹೆಸರಿನಿಂದ ಸರ್ಕಾರ ಕರೆಯೋದಕ್ಕೆ ಪ್ರಾರಂಭ ಮಾಡ್ತು. ಆದ್ರೆ ಸರ್ಕಾರ ಇಷ್ಟಕ್ಕೆ ಸುಮ್ಮನಿರಬಾರ್ದು. ನಾನಿವತ್ತು ಇಲ್ಲಿ ಬಿಜಾಪುರದಲ್ಲಿ, ವಿಜಯಪುರದಲ್ಲಿ ನಡೆದಂತ ಈ ಸಮ್ಮೇಳನ ಸರ್ಕಾರದ ಕಣ್ಣನ್ನ ಮೊದಲು ತೆರೆಸ್ಬೇಕು, ಮೊದಲು ತೆರೆಸ್ಬೇಕು. ದಯವಿಟ್ಟು ನಾನು ಸರ್ಕಾರಕ್ಕೆ, ಇಲ್ಲಿ ಯಾರು ಶಾಸಕರು ಮಂತ್ರಿಗಳು ಬರಬೇಕಾಗಿತ್ತು, ಶಿವಾನಂದ ಪಾಟೀಲರು ಬಂದಿದ್ರೆ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಸ್ಥಳೀಯ ಶಾಸಕರು ಬರಬೇಕಾಗಿತ್ತು, ಯಾಕೆ ಬರ್ಲಿವೋ ಗೊತ್ತಾಗ್ಲಿಲ್ಲ. ಬಂದಿದ್ರೆ ಬಹಳ ಚೆನ್ನಾಗಿತ್ತು. ಯಾಕೆಂದ್ರೆ ಅಸೆಂಬ್ಲಿಯಲ್ಲಿ ಈ ಸಮ್ಮೇಳನವನ್ನ ಉಲ್ಲೇಖ ಮಾಡಿ, ಅದರ ಪ್ರಸ್ತಾಪ ಮಾಡಿ, ಸರ್ಕಾರ ಇಲಾಖೆಗಳಲ್ಲಿ, ಅವರ ಇಲಾಖೆಗಳಲ್ಲಿ, ಎಲ್ಲ ಇಲಾಖೆಗಳಲ್ಲಿ ಸುಮಾರು 34, 35 ಇಲಾಖೆಗಳಿದ್ದಾವೆ ಸರ್ಕಾರದ ಇಲಾಖೆಗಳು. ಕನ್ನಡ ಸಂಸ್ಕೃತಿ ಇಲಾಖೆ ಬರೀ ಕನ್ನಡಕ್ಕಾಗಿ ಇದೆ ಮತ್ತು ಸಂಸ್ಕೃತಿಗಾಗಿ ಇದೆ. ನಿಮ್ಮೆಲ್ಲರಿಗೂ ಕೂಡ ಮೀಸಲಾತಿಯನ್ನ ಕಲ್ಪಿಸಬೇಕಾಗಿದೆ. ವಿಶೇಷವಾದ ಮೀಸಲಾತಿ, ಉದ್ಯೋಗ ಮೀಸಲಾತಿ, ಸೌಲಭ್ಯಗಳ ಮೀಸಲಾತಿ, ಮತ್ತೊಂದು ಮಗದೊಂದು ಎಲ್ಲ ಸೌಲಭ್ಯಗಳನ್ನು ಕೊಡಬೇಕಾಗಿದೆ. ಇದಕ್ಕೆ ಆಗ್ರಹಿಸಬೇಕಾಗಿದೆ ನೀವೆಲ್ಲರೂ. ನಾವು ನಿಮ್ಮ ಜೊತೆ ನಿಂತ್ಕೋತೀವಿ, ನೀವು ಕರೆದಾಗೆಲ್ಲ ಬರ್ತೀವಿ. ನಾನು ರಮೇಶ್ ಕುಮಾರ್ ಅವರು, ಶಾಂತಾರಾಮ್ ಅವರು, ನಿತ್ಯಾನಂದರು ಮತ್ತು ಎಲ್ಲ ಗೆಳೆಯರು ಕರೆದಾಗ ನಾವು ಯಾವತ್ತೂ ಕೂಡ ಬರ್ಲಿಕ್ಕಾಗಿಲ್ಲ ಅಂದಿಲ್ಲ. 30 ವರ್ಷಗಳಿಂದ ನಿರಂತರವಾದ ಸಂಪರ್ಕದಲ್ಲಿ ನಾವೆಲ್ಲ ಇದ್ದೀವಿ. ನಾವೆಲ್ಲ ಬಹಳ ಪುಣ್ಯವಂತರು ಅಂತೇಳಿ ನೀವ್ಯಾರು ನಮ್ಮನ್ನ ಭಾವಿಸ್ಬೇಡಿ. ನಾವು ಸಣ್ಣ ಪುಟ್ಟ ಲೋಪಗಳಾಗಿದ್ದಾವೆ, ಮತ್ತೆ ನಾವು ತಪ್ಪು ಮಾಡಿರ್ತೀವಿ, ಮತ್ತು ನಮಗೂ ಕೂಡ ಸಣ್ಣ ಪುಟ್ಟ ಬೇರೆ ಬೇರೆ ತರದ ದೋಷಗಳಿದಾವೆ. ನಮ್ಗೆ ಬುದ್ಧಿ ಅಷ್ಟೊಂದಿಲ್ಲ. ರಮೇಶ್ ಕುಮಾರ್ ಅಂತ ಗೆಳೆಯರು, ನಮ್ಮ ಕದಂಬ ಶ್ರೀನಿವಾಸ್ ಒಬ್ಬ ಗಾಯಕ. ನಿಮಗೆ ಬೆಂಗಳೂರಲ್ಲಿ ಈ ಗೆಳೆಯ ಎಷ್ಟು ಮಟ್ಟಿಗೆ ನಿಮ್ಗೆ ಎಲ್ಲ ಭಾಗಗಳಲ್ಲಿ, ಎಲ್ಲ ಪ್ರದೇಶಗಳಲ್ಲಿ ಹೋಗಿ ಗಾಯನವನ್ನ, ವಾದ್ಯಗೋಷ್ಠಿಯನ್ನ ಮಾಡಿ ವಾದ್ಯಗೋಷ್ಠಿಯ ಮೂಲಕ ಹೆಸರು ಮಾಡಿದ್ದಾರೆ, ಬಹಳ ಪ್ರಸಿದ್ಧರಾಗಿದ್ದಾರೆ. ಹಾಗಾಗಿ ಬಂಧುಗಳೇ, ನನಗೆ ನಿಮ್ಮೆಲ್ಲರ ಹೋರಾಟಗಳಲ್ಲಿ ನಾವು ನಿಮ್ಮ ಜೊತೆಗೆ ಯಾವಾಗಲೂ ಕೂಡ ಇರ್ತೀವಿ ಎನ್ನುವ ಭರವಸೆಯನ್ನ ಕೊಡ್ತಾ, ಇಲ್ಲಿ ವೇದಿಕೆಯಲ್ಲಿರುವ ಸ್ವಾಮೀಜಿಗಳನ್ನ, ಪೂಜ್ಯ ಸ್ವಾಮೀಜಿಗಳನ್ನ ದಯವಿಟ್ಟು ಹೋರಾಟ ಮಾಡುವಾಗ ಇಲ್ಲಿ ವಿಜಯಪುರದಲ್ಲಿ ಹೋರಾಟ ಅಲ್ಲ, ಬೇರೆ ಜಿಲ್ಲೆಗಳಲ್ಲಿ ಹೋರಾಟ ಅಲ್ಲ, ರಾಜಧಾನಿಯಲ್ಲಿ ಮಾಡಬೇಕಾಗಿದೆ ಹೋರಾಟಗಳನ್ನ. ನಿಮ್ಮ ಪರವಾದ ಹೋರಾಟಗಳಿಗೆ ನಾವು ಕೂಡ ಬರ್ತೀವಿ. ನಿಮಗೆ ನ್ಯಾಯ ಸಿಕ್ಕಬೇಕು. ನಿಮಗೆ ಏನು ಅನ್ಯಾಯಗಳಾಗಿದೆ ಆ ಅನ್ಯಾಯಗಳೆಲ್ಲ ಸರಿಯಾಗಬೇಕು, ಸರಿಪಡಿಸ್ಬೇಕು ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತಾ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ನೀವು ಯಾರೂ ಕೂಡ ಪಶ್ಚಾತ್ತಾಪ, ಪರಿತಾಪ, ವಿಷಾದ ಯಾವುದನ್ನೂ ಮಾಡಬೇಡಿ ಅನ್ನುವ ಮತ್ತೆ ಮತ್ತೆ ವಿಚಾರವನ್ನು ನಿಮ್ಗೆ ಹೇಳ್ತಾ, ಇವತ್ತಿನ ಸಮ್ಮೇಳನ ಯಶಸ್ಸಾಗಬೇಕು, ಯಶಸ್ಸಾಗಬೇಕು. ಯಾಕೆ ಅಂದರೆ ಸಾಹಿತ್ಯ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಹೇಗೆ ನಡೆಯುತ್ತೋ ಹಾಗೆ ಒಂದು ಅದ್ಭುತವಾದ ಆಹ್ವಾನ ಪತ್ರಿಕೆಯನ್ನ ಸೃಷ್ಟಿ ಮಾಡಿದ್ದೀರಾ ನೀವೆಲ್ಲ ಸೇರಿ. ಅದ್ಭುತ ಆಹ್ವಾನ ಪತ್ರಿಕೆ. ಇದರಲ್ಲಿ ಹಲವಾರು ಗೋಷ್ಠಿಗಳಿವೆ, ಕವಿಗೋಷ್ಠಿಗಳಿದ್ದಾವೆ, ಮತ್ತೊಂದು ಮಗದೊಂದು ಎಲ್ಲ ವಿಚಾರ ಗೋಷ್ಠಿಗಳಿದ್ದಾವೆ. ಇವೆಲ್ಲ ಗೋಷ್ಠಿಗಳು ಸಂಜೆವರೆಗೂ ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಡೆದು ಈ ಕಾರ್ಯಕ್ರಮ ಒಂದು ಮಾದರಿಯ ಇತಿಹಾಸವನ್ನು ಸೃಷ್ಟಿ ಮಾಡಲಿ ಅನ್ನುವ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
Blindness disability need not be a obstacle for success ಎಂಬ ಇಂಗ್ಲಿಷ್ ವಾಣಿಯಂತೆ ತಮ್ಮ ದಿಕ್ಸೂಚಿ ನುಡಿಯ ಪ್ರತಿಯೊಂದು ಹೇಳಿಕೆಯಲ್ಲಿ ತಮ್ಮ ಆಶಯವನ್ನು ವ್ಯಕ್ತಪಡಿಸಿದಂತಹ ಶ್ರೀ ಜಾಣಗೆರೆ ವೆಂಕಟರಾಯ ರಾಮಯ್ಯ, ಹಿರಿಯ ಸಾಹಿತಿಗಳು, ಪತ್ರಕರ್ತರು, ಬೆಂಗಳೂರು ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.